ವಿಶ್ ಮಾಡಕ್ ಬಂದಿರೋದು ಕೋತಿಗಳು. ಅದ್ರ ಹೊಟ್ಟೆಲ್ ಮಗು ಇದೆ ಅಲ್ಲ ರೀ? ಏನೋ ಬರ್ತಾ ಇದಾವ ನೋಡಿ, ಅಲ್ಲಿ ಸಾಲಾಗಿ ಬರ್ತಾ ಇರ್ತಾವ ಇಲ್ಲಿ. ಹಾಕಮ್ಮ.
ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಸೊ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ದೀಪಾವಳಿ ಹಬ್ಬದ ಬೆಳಗ್ಗೆ ಬೆಳಗ್ಗಿನ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಸೊ ಬೆಳಗ್ಗೆನೇ ಹೂವು ಎಲ್ಲ, ಚೆಂಡು ಹೂವು ಎಲ್ಲ ತಂದಿದ್ದರು. ಈ ಹಬ್ಬಕ್ಕೆ ಚೆಂಡು ಹೂವು ತುಂಬಾ ಶ್ರೇಷ್ಠ. ಕಜ್ಜಾಯ ಎಲ್ಲ ಮಾಡ್ತಾರಲ್ವ, ಆಗ ಕಜ್ಜಾಯದ ಮೇಲೆ ಇಡೋದು ಸಹ ಇದೇ ಚೆಂಡು ಹೂವನೇ. ಯಾಕಂದರೆ ಎಷ್ಟೇ ನೀವು ಕಾಸ್ಟ್ಲಿ ಹೂವು ಇಟ್ಟರೂ ಈ ಪೂಜೆಗೆ ಬೆಲೆ ಬರೋದಿಲ್ಲ. ಈ ತಾಯಿಗೆ ಎಕ್ಸ್ಪೆಷಲಿ ಗೌರಮ್ಮನ ನಾವು ಮಾಡ್ತೀವಿ ದೀಪಾವಳಿ ಹಬ್ಬದಲ್ಲಿ. ಗೌರಿಗೆ ನಾವು ಬಾಗಿನ ರೀತಿ ಅರ್ಪಿಸ್ತೀವಿ, ಕಜ್ಜಾಯ ಎಲ್ಲ ಮಾಡ್ತೀವಿ. ಸೊ ಇದೆಲ್ಲವೂ ತುಂಬಾ ತುಂಬಾ ಶ್ರೇಷ್ಠವಾದಂತಹ ಒಂದು ವ್ರತ, ಒಂದು ಪೂಜೆ ಅಂತಲೇ ಹೇಳಬಹುದು. ಈ ಒಂದು ಹಬ್ಬ ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳಿಗೆ, ಮದುವೆ ಆದ ಹೆಣ್ಣು ಮಕ್ಕಳಿಗೆ ಒಂದು ರೀತಿ ಎಮೋಷನ್ ಅಂತಲೇ ಹೇಳಬಹುದು. ಯಾಕೆ ಅಂದರೆ ದೀಪಾವಳಿ ಹಬ್ಬಕ್ಕೆ ಹೆಣ್ಮಕ್ಳು ತವ್ರ ಮನೆಗೆ ಹೋಗ್ತಾರೆ, ಆ ತವ್ರ ಮನೇಲಿ ಹಬ್ಬ ಸೆಲೆಬ್ರೇಟ್ ಮಾಡ್ತಾರೆ, ನೆಕ್ಸ್ಟ್ ಡೇ ಹಸ್ಬೆಂಡ್ ಮನೆಗೆ ಬರ್ತಾರೆ. ಸೊ ಇಲ್ಲೂ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಎಲ್ಲ ಹೆಣ್ಮಕ್ಳಿಗೂ ಆ ರೀತಿಯಾದಂತಹ ಒಂದು ಭಾಗ್ಯ ಇರೋದಿಲ್ಲ. So definitely I will tell this festival is very very emotional. ಒಂದು ರೀತಿ ಕನೆಕ್ಟ್ ಅಂತ ಹೇಳ್ಬೋದು ಎಲ್ಲ ಹೆಣ್ಮಕ್ಳಿಗೂ. ಆ್ಯಂಡ್ ಇವತ್ತಿನ ಹಬ್ಬದ ವೀಡಿಯೋನ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನೇನೆಲ್ಲ ಮಾಡಿದ್ದೆ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಬ್ಬ ಆಗಿದ್ದರಿಂದ ಸಾಯಂಕಾಲ ಹಬ್ಬದ ಅಡುಗೆ ಮಾಡೋಣ ಅಂತ ಹೇಳಿ ಬೆಳಗ್ಗೆ ದೋಸೆ, ಚಟ್ನಿ, ಆಲೂಗಡ್ಡೆ ಪಲ್ಯ ಇದೆಲ್ಲ ಮಾಡಿದ್ದೆ. Because ಪರ್ಯಂತ ಮನೇಲೇ ಇದ್ನಲ್ವ, ಅವನಿಗೆ ದೋಸೆ ಅಂದರೆ ತುಂಬ ಇಷ್ಟ. ಆಮೇಲೆ ಚಟ್ನಿ, ಬೇರೆ ದಿನಗಳಲ್ಲಾದರೆ ನಾವು ಚಟ್ನಿನ ಸ್ಕೂಲಿಗೆ ಕಳ್ಸೋಕ್ಕಾಗೋದಿಲ್ಲ. ಸೊ ಮನೇಲಿದ್ನಲ್ಲ, ಸರಿ ಚಟ್ನಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಚಟ್ನಿ ರೆಸಿಪಿನೂ ಶೇರ್ ಮಾಡಿದ್ದೀನಿ, ಅಲ್ಲಿ ನೀವು ನೋಡಿಕೊಂಡು ಮಾಡಿ. ಆ್ಯಂಡ್ ಕೆಲವೊಂದು ವಿಚಾರ ನಾನಿವತ್ತು ಹೇಳಲೇಬೇಕು ಹಬ್ಬದ ದಿನ, but still I am so emotional, ಅದಕ್ಕೇ ಶೇರ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಹೇಗೆ ಅಂದರೆ ಒಂದು ರೀತಿ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ. ಲೈಕ್ ಫಾರ್ ಎಕ್ಸಾಂಪಲ್, ಈಗ ಗೊತ್ತು ಅವರಿಗೆ ಇವರು ಯೂಟ್ಯೂಬರು, ಇವ್ರ ಲೈಫ್ ಸ್ಟೈಲ್ ಹೀಗಿರುತ್ತೆ ಅಂತ. ಬಟ್ ಸ್ಟಿಲ್ ಗೊತ್ತಿದ್ದೂ ಬಂದು ಲೈಕ್ ಸಮ್ ಕಮೆಂಟ್ಸ್ ಮಾಡ್ತಾರೆ ಗೊತ್ತಾ. ಇಗ್ನೋರ್ ಮಾಡ್ತೀವಿ ಗೈಸ್, ನಾವು ತುಂಬಾ ಇಗ್ನೋರ್ ಮಾಡ್ತೀವಿ. ಬಟ್ ಕೆಲವೊಂದು ವರ್ಡು, ಕೆಲವೊಂದು ಮಾತುಗಳನ್ನು ಕಮೆಂಟ್ ಮಾಡಿದಾಗ ರಿಯಲಿ ಅದನ್ನು ತೊಗೊಳೋದು ತುಂಬ ಕಷ್ಟ ಆಗುತ್ತೆ. ಆ್ಯಸ್ ಎ ನಾನು ಒಬ್ಬಳು ಸ್ಟ್ರಾಂಗ್ ವುಮೆನ್ ಆಗಿ, ಸೊ ನನಗೆ ಒಂದೊಂದು ಸತಿ ನಾ I'm just break down ಆಗಿಬಿಡ್ತೀನಿ. ಸೊ ಆ ಕಮೆಂಟ್ ನೋಡಿದಾಗ ನನಗೆ ಹಂಗೆ ಅನ್ನಿಸ್ತು.
ಎಲ್ರಿಗೂ ಎಲ್ಲನೂ ಇರುತ್ತೆ ಅನ್ನೋದು ತಪ್ಪಾಗತ್ತೆ. ಈಗ ನಿಮ್ಮ ಹತ್ರ ತುಂಬ ದುಡ್ಡಿರಬಹುದು, ಮೇ ಬಿ ಅವರು ದುಡ್ಡಿರೋ ದರ್ಪದಿಂದನೇ ಹಾಗೆ ಕಮೆಂಟ್ ಮಾಡಿರ್ತಾರೆ. ನಿಮ್ಮ ಹತ್ರ ದುಡ್ಡು ಇರಬಹುದು, ಓಕೆ, ನಮ್ಮ ಹತ್ರ ಇಲ್ಲದೆ ಇರ್ಬೋದು, ಆದರೆ ಭಗವಂತ ಪ್ರೀತಿಗೇನೂ ಕೊರತೆ ಮಾಡಿಲ್ಲ. ಓಕೆ, ನೀವು ಹಂಗೆ ಕಮೆಂಟ್ ಮಾಡೋಕ್ಕೆ ನೀವು ಅನ್ಬೋದು ಯಾವುದಕ್ಕೆ ಕಮೆಂಟು ಹಾಕಿ ಅಂತ. ಅದು ನನಗೆ ಇಷ್ಟು ಎಮೋಷನ್ ಅಂತ ಅನ್ನಿಸ್ತಾ ಇದೆ. ಇನ್ನು ನಾನೇನಾದರೂ ಹಾಕಿದಿದ್ರೆ ಬೇಡ, ಯಾಕಂದರೆ ಅವರು ತುಂಬಾ ಒಂದು ರೀತಿ ಕಮೆಂಟ್ ಮಾಡಿದರು, ಅದು ನನಗೆ ಡೈರೆಕ್ಟ್ ಹಾರ್ಟ್ಗೆ ಕನೆಕ್ಟ್ ಆಯಿತು. ಅವರು ಯಾವ ಅರ್ಥದಲ್ಲಿ ಮಾಡಿದ್ರು ನಂಗೆ ಗೊತ್ತಿಲ್ಲ, ಬಟ್ ಅದು ನನಗೆ ಮನ್ಸಿಗೆ ತುಂಬ ಬೇಜಾರಾಯಿತು. ಹಬ್ಬದ ವೀಡಿಯೋಗೆ ನಾನಿವತ್ತು ಶೇರ್ ಮಾಡಬಾರ್ದೋ ಮಾಡಬೇಕೋ ಅನ್ನೋ ಪ್ರಶ್ನೆಯಲ್ಲಿ ಇಲ್ಲ ಮಾಡೋಣ, ಯಾಕಂದರೆ ಯಾರೂ ಹೇಳ್ಕೊಳಕ್ಕಿಲ್ಲ ಅಂತ ಅಂದಾಗ ನನಗೆ ಹದಿನೈದು ಸಾವಿರ ಸಬ್ಸ್ಕ್ರೈಬರ್ಸ್ ಏನಿದ್ದೀರಲ್ಲ ನೀವು, ನೀವೆಲ್ಲರೂ ನನ್ನ ಫ್ಯಾಮಿಲಿ ಇದ್ದಾಗೆ. ಸೊ ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋದ್ರಲ್ಲಿ ಯಾವುದೇ ಥರದ ಮುಜುಗರ ಇಲ್ಲ ನನಗೆ. I am very very happy ನಿಮ್ಮ ಹತ್ರ ಎಲ್ಲ ಹಂಚ್ಕೊಳ್ಳೋದಕ್ಕೆ. ಆಮೇಲೆ ಕೆಲವೊಬ್ಬರು ಅದಕ್ಕೂ ಕಮೆಂಟ್ ಮಾಡ್ತಾರೆ, ದಯವಿಟ್ಟು ಆ ಥರ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಏನೋ ನನಗೆ ಅನ್ನಿಸ್ತು, ನಾನು ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಕಮೆಂಟ್ಗಳು ಎಲ್ರಿಗೂ ಕಾಮನ್. ಓಕೆ, ಈ ಥರ ಪ್ಲ್ಯಾಟ್ಫಾರ್ಮ್ ಬಂದಿದ್ದೀವಿ ಅಂತ ಅಂದಾಗ ನಾವು ಅದನ್ನು ಫೇಸ್ ಮಾಡೋಷ್ಟು ಧೈರ್ಯ ಇರಬೇಕು, ಅಫ್ಕೋರ್ಸ್ ಹೌದು. ಬಟ್ ತುಂಬ ತೀರಾ ಪರ್ಸ್ನಲ್ ಆಗಿ ಒಂದು ರೀತಿ ಚುಚ್ಚಿ ಚುಚ್ಚಿ ಮಾತಾಡೋ ಥರ ಕೇಳ್ತಾರಲ್ವ, ಅದು ಎಷ್ಟರ ಮಟ್ಟಿಗೆ ಸರಿ ಗಾಯ್ಸ್ ಹೇಳಿ? ಅಂದರೆ ಒಂದು ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ ಸುಮ್ಮನೆ ಹೇಳೋದಿಲ್ಲ. I D ನೋಡಿದ್ರೇ ಹೇಳ್ಬೋದು ಯಾರೋ ಹೆಣ್ಣು ಹುಡುಗಿ. ನಾನು ಮೊನ್ನೆನೂ ವೀಡಿಯೋ ಹಾಕಿದ್ದೆ, ದಯವಿಟ್ಟು ನನಗೆ ಈ ಥರ ಕಮೆಂಟ್ಗಳನ್ನು ಹಾಕಬೇಡಿ ಅಂತ ಹೇಳಿ. ಅಷ್ಟು ಹೇಳಿದ್ರೂ ಕೆಲವೊಬ್ಬರಿಗೆ ಬುದ್ಧಿ ಬರೋದಿಲ್ಲ. ಬಂದು ತೀರಾ ತುಂಬಾ ಒಂದು ರೀತಿ ಪರ್ಸ್ನಲ್ಲು, ನಿನ್ನ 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 ಸಂಸಾರ ನೀನು ನೋಡ್ಕೋ, ಆಗ ನಿನಗೆ ಅವ್ರು ಇವ್ರ ಸುದ್ದಿ ಯಾಕೆ ಬೇಕು, ನಿನ್ನ ಮಗ ನಿನ್ನ ಮಗ ಗಂಡ ಅಂತ ಇದ್ದುಬಿಡು, ಆಮೇಲೆ ನಿನ್ನ ಯೋಗ್ಯತೆಗೆ ಹೀಗೆ ಎಲ್ಲ ಕಮೆಂಟ್ಗಳು. ನನ್ನ ಯೋಗ್ಯತೆ ಚೆನ್ನಾಗಿರೋದಕ್ಕೇ ನನಗೆ ಒಳ್ಳೆ ಗಂಡ, ಒಳ್ಳೆ ಮಗು, ಸ್ವಂತ ಮನೆ, ಓಕೆ, ನೆಮ್ಮದಿಯಿಂದ ಜೀವನ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಮೇ ಬಿ ಬಂಗ್ಲೆ ಇರ್ಬೋದೇನೋ, ನಮ್ಮ ಹತ್ರ ಸ್ವಂತ ಅಂತ ಹೇಳ್ಕೊಳಕ್ಕೊಂದು ಪುಟಾಣಿ ಗೂಡಿದೆ, ಸಾಕು ನಮ್ಗೆ ಅಷ್ಟೇನೆ. ಎಷ್ಟೋ ಜನಕ್ಕೆ ಅದೇ ಇರೋದಿಲ್ಲ. ಸೊ ಕಂಪ್ಯಾರಿಸನ್ ಮಾಡೋದು, ಈ ಥರ ಚುಚ್ಚಿ ಮಾತಾಡೋದು ದಯವಿಟ್ಟು ಯಾರಿಗೇ ಆಗಲಿ, ನನಗೆ ಅಂತ ಹೇಳಲ್ಲ, ಯಾರಿಗೇ ಆಗಲಿ ಮಾಡಬೇಡಿ. ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋದನ್ನು ಮತ್ತೆ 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 ಪ್ರೂವ್ ಮಾಡಬೇಡಿ. ಓಕೆ, ಹೆಣ್ಮಕ್ಳಿಗೆ ಹೆಣ್ಮಕ್ಳು ಸಪೋರ್ಟ್ ಮಾಡಿ. ಈವನ್ ನಾನು ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ, ಅಟ್ ಪ್ರೆಸೆಂಟ್ ಈಗ ಸ್ವಲ್ಪ ಫಾಲೋವರ್ಸ್ ಎಲ್ಲ ಇನ್ಕ್ರೀಸ್ ಆಗ್ತಾ ಇದ್ದಾರೆ ನನಗೆ. ಅದರಲ್ಲಿ ತುಂಬ ಕಾಮನ್ನಾಗಿ ನಡೆಯೋ ಒಂದು ಪ್ರಕ್ರಿಯೆ ಏನು ಅಂತಂದರೆ, ಹೆಣ್ಮಕ್ಳು ಆಯಿತಾ ಫಾಲೋ ಕೊಟ್ಬಿಟ್ಟಿರ್ತಾರೆ. ಕೊಟ್ಬಿಟ್ಟು ನಾನು ಫಾಲೋ ರಿಕ್ವೆಸ್ಟ್ ಬರುತ್ತೆ ಗೊತ್ತಾ ನಮಗೆ, ಬಂದಾಗ ಜಸ್ಟ್ ಸೆಕೆಂಡ್ಸ್ ಗೈಸ್ ಓಪನ್ ಮಾಡಿ ನೋಡಿದ್ರೆ ಆಗಲೇ ಅನ್ಫಾಲೋ ಮಾಡಿಬಿಟ್ಟಿರ್ತಾರೆ. ಅದೇ ಗಂಡು ಮಕ್ಕಳು ಪಾಪ ಬೈಬಾರ್ದು, ಅವ್ರು ಎಷ್ಟು ಸಪೋರ್ಟ್ ಮಾಡ್ತಾರೆ ಗಂಡು ಮಕ್ಕಳು. ಅಕ್ಕ ತುಂಬ ಚೆನ್ನಾಗಿ ಮಾಡ್ತೀರಕ್ಕ, ಹ್ಯಾಪಿ ದೀಪಾವಳಿ ಅಕ್ಕ, ಅಕ್ಕ ಅಂತಲೇ ಮಾಡ್ತಾರೆ ಗೈಸ್. ಎಷ್ಟು ಖುಷಿ ಆಗುತ್ತೆ. ಅದೇ ಹೆಣ್ಮಕ್ಳಿಗೆ ಯಾಕೆ ಇಷ್ಟು ಹೊಟ್ಟೆ ಕಿಚ್ಚು? ಒಬ್ಬರು ಹೆಣ್ಮಕ್ಳಾಗಿ ಸಪೋರ್ಟ್ ಮಾಡಿ ಅಲ್ಲ, ನೀವು ಸಪೋರ್ಟ್ ಮಾಡಿದ್ರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ತುಂಬ ಜನ ಈಗ ಯೂಟ್ಯೂಬಲ್ಲಿ ಅಕ್ಕ ನಾನು ಚಾನಲ್ ಓಪನ್ ಮಾಡ್ತಾಯಿದ್ದೀನಿ ಸಪೋರ್ಟ್ ಮಾಡಿ, ನಾನು ಯಾರಿಗಾದರೂ ಒಬ್ರಿಗಾದರೂ ಸಪೋರ್ಟ್ ಮಾಡಲ್ಲ ಅಂತ ಹೇಳಿದ್ದೀನ? ನನ್ನ ಕೈಲಾದಷ್ಟು ಸಪೋರ್ಟ್ ಮಾಡ್ತೀನಿ. ಚಾನಲ್ ಕ್ರಿಯೇಟ್ ಮಾಡೋದು ಎಷ್ಟೋ ಜನಕ್ಕೆ ಇನ್ಸ್ಟಾಗ್ರಾಮಲ್ಲಿ ನಾನು ಎಷ್ಟು ರಿಪ್ಲೈ ಮಾಡಿ ಅವ್ರಿಗೆ ಎಷ್ಟು ಸಜೆಷನ್ ಕೊಟ್ಟಿರ್ತೀನಿ ಗೊತ್ತಾ? ನನಗೆ ಎಷ್ಟೇ ಟೈಮ್ ಇಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಅವ್ರಿಗೆ ರಿಪ್ಲೈ ಮಾಡೋಣ, ಎಷ್ಟು ಎಮರ್ಜೆನ್ಸಿ ಇರುತ್ತೋ ಅಂತ ಹೇಳಿ. ಬಟ್ ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋದು ಸೀರಿಯಸ್ಲಿ ಎಷ್ಟೋ ವಿಚಾರಗಳಲ್ಲಿ ಪ್ರೂವ್ ಮಾಡಿಬಿಡ್ತಾರೆ ಹೆಣ್ಮಕ್ಳು. ಆ್ಯಸ್ ಯೂಶ್ವಲ್ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತಲ್ವ, ಈ ಕೆಲವೊಂದು ಸೂಕ್ಷ್ಮ ವಿಚಾರಗಳಲ್ಲಿ ಹೆಣ್ಮಕ್ಳಾದರೆ ಈ ಥರ ಕಮೆಂಟ್ ಮಾಡ್ತಾರೆ. ಅದೇ ಗಂಡು ಮಕ್ಕಳಾದರೆ ಅವ್ರಿಗಿಷ್ಟ ಆದರೆ ಕಮೆಂಟ್ ಮಾಡ್ತಾರೆ, ಇಷ್ಟ ಆಗಲಿಲ್ವ ಅದ್ರ ಬಗ್ಗೆ ಏ ಯಾವುದೇ ಥರದ ಕಮೆಂಟ್ ಸಹ ಪಾಸ್ ಮಾಡೋದಿಲ್ಲ ಅವರು. ಮಾಡಿದ್ರೂ ಒಂದು ರೀತಿ ರೆಸ್ಪೆಕ್ಟ್ಫುಲ್ಲಾಗಿ ಮಾಡ್ತಾರೆ. ಬಟ್ ಹೆಣ್ಮಕ್ಳು ತೀರಾ ಪರ್ಸ್ನಲ್ ಅಟ್ಯಾಕ್ ಮಾಡೋದು, ಪರ್ಸ್ನಲಾಗಿ ಕಮೆಂಟ್ ಮಾಡೋದು. ಗೈಸ್ ಹೇಳ್ತೀನಿ, ಯೋಗ್ಯತೆ ಇರೋದಕ್ಕೇ ನಾನು ಯೂಟ್ಯೂಬ್ ಚಾನಲ್ ಮಾಡಿರೋದು. ಈ ವಿಡಿಯೋ ನೋಡೇ ನೋಡ್ತಾರೆ, ಪರವಾಗಿಲ್ಲ. ಸ್ವಲ್ಪ ಎಮೋಷ್ನಲ್ ಆದೆ ಸಮ್ಟೈಮ್ಸ್ ಅನ್ನಿಸ್ತೆ ಗೊತ್ತಾ, ಕೆಲವೊಮ್ಮೆ ಬ್ರೇಕ್ ಡೌನ್ ಆಗಿಬಿಡ್ತೀವಿ ನಾವು ಎಷ್ಟೇ ಸ್ಟ್ರಾಂಗ್ ಆದ್ರೂ. ಕೆಲವೊಂದು ವರ್ಡ್ಸು ಕೆಲವೊಂದನ್ನು ಹಿಡ್ದು ಹಿಡ್ಕೊಳ್ಳೋಕ್ಕಾಗೋದಿಲ್ಲ. ಎಷ್ಟು ಅಂತ ನಾಟಕ ಮಾಡೋಕ್ಕಾಗತ್ತೆ, ಆಗಲ್ಲ. ಒಂದು ದಿನ ಮಾಡ್ಬೋದು, ಎರಡು ದಿನ. ಸೊ ಅದನ್ನು ಕಂಟಿನ್ಯೂ ಮಾಡೋದು ತುಂಬ ಕಷ್ಟ. ಓಕೆ, ಆ ಇನ್ಸ್ಟೆಂಟ್ ರಿಸಲ್ಟ್ ಅನ್ನೋದು ಬಂದ್ಬಿಡುತ್ತೆ. ಹಾಗೆಯೇ ನನಗೂ ತಡ್ಕೊಳ್ಳೋ ಅಷ್ಟು ತಡ್ಕೋತೀನಿ, ಆಗಲಿಲ್ಲ ಅಂತ ಅಂದಾಗಲೇ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಕೆ ಬರೋದು. ಹಬ್ಬದ ವೀಡಿಯೋ ಹೇಗೆಲ್ಲ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ನಾಳೆ ಹಬ್ಬದ ವೀಡಿಯೋನ ಡೆಫಿನೆಟ್ಲಿ ಖುಷಿ ಖುಷಿಯಾಗಿ ಶೇರ್ ಮಾಡ್ತೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಯಾರೆಲ್ಲ ಹಬ್ಬನ ಸೆಲೆಬ್ರೇಟ್ ಮಾಡಿದಿರೋ, so happy Deepavali once again. And ಯಾರೆಲ್ಲ ಹಬ್ಬ ಸೆಲೆಬ್ರೇಟ್ ಮಾಡಿಲ್ವೋ don't worry, ಯಾಕೆ ತಲೆ ಕೆಡ್ಸ್ಕೊತೀರಾ? ಆ ಹಬ್ಬ ಇಲ್ಲ ಅಂದರೆ ಇನ್ನೊಂದು ಹಬ್ಬ ಮಾಡೋಣ, ಆ ಥರ ಪಾಸಿಟಿವ್ ಮೈಂಡಿಂದ ಮುಂದೆ ಹೋಗೋಣ. ಹಬ್ಬ ಮಾಡಿದವರೆಲ್ಲ ಶ್ರೀಮಂತರಲ್ಲ, ಹಬ್ಬ ಮಾಡದೇ ಇರೋರು ಯಾರೋ ಬಡವರಲ್ಲ. ಸೊ ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ ಭಗವಂತ ಮೊದಲೇ ಎಲ್ಲ ಡಿಸೈಡ್ ಮಾಡಿನೇ ಕಳಿಸಿರ್ತಾನೆ. ಆ್ಯಂಡ್ ಸೀರಿಯಸ್ಲಿ ಹೇಳ್ತೀನಿ, ನನಗೆ ಆ್ಯಸ್ ಎ ಒಬ್ಬಳು ಹೆಣ್ಣು ಮಗಳಾಗಿ ಇಂಥ ಒಂದು ಫ್ಯಾಮಿಲಿ ನನಗೆ ಸಿಕ್ಕಿದೆ, ರಾಯರ ಆಶೀರ್ವಾದದಿಂದ ರಾಯರನ್ನ ಪೂಜೆ ಮಾಡೋ ಭಾಗ್ಯ ಸಿಕ್ಕಿದೆ ಅಂತ ಅಂದರೆ ಅದಕ್ಕಿಂತ ಯೋಗ್ಯತೆ ಬೇಕಾ?
ಅಷ್ಟೇ. ಇದಕ್ಕಿಂತ ನಾನು ಇನ್ನು ಹೆಚ್ಚಿಗೆ ಹೇಳೋಕ್ಕೆ ಹೋಗೋದಿಲ್ಲ. ಯಾರ ಕಮೆಂಟ್ ಮಾಡಿದ್ರಲ್ಲ ಅವರಿಗೆ ಈಗ ಗಿಲ್ಟ್ ಫೀಲ್ ಆಗೋದಂತೂ ಡೆಫಿನೆಟ್ಲಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ದಯವಿಟ್ಟು ಹೆಣ್ಮಕ್ಳಿಗೆ ಹೆಣ್ಮಕ್ಳು ಶತ್ರು ಅನ್ನೋ ಥರ ನಿರೂಪಣೆ ಅಂದರೆ ಲೈಕ್ ಪ್ರೂವ್ ಮಾಡಬೇಡಿ. ಆದರೆ ಸಪೋರ್ಟ್ ಮಾಡಿ, ಇಲ್ಲ ನೋಡಲೇಬೇಡಿ, ಆರಾಮಾಗಿ ಹೋಗಿ. ಓಕೆ, ಪ್ರೀತಿಯಿಂದ ನೋಡೋರು, ನಮ್ಮವರು, ನಮ್ಮ ಸ್ವಂತದವರು ಅಂತ ನೋಡೋರು ತುಂಬ ಜನ ಇದ್ದಾರೆ. ಸೊ ಅವ್ರು ಸಪೋರ್ಟ್ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ. ಆ್ಯಂಡ್ ಇನ್ನೊಂದು ಪುಟಾಣಿ ಕತೆ ಹೇಳ್ಬಿಡ್ತೀನಿ ಗೈಸ್. ಮೊನ್ನೆ ನನಗೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು. ಕಮೆಂಟ್ ಮೀನ್ಸ್ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿದರು. ಅವರು ನನ್ನ ಐ ಡಿಯನ್ನು ಹುಡುಕಿ ನಮ್ಮ ಕುಟುಂಬ ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ I D ಸಿಗುತ್ತೆ, ಬಟ್ ಕೆಲವೊಬ್ಬರಿಗೆ ಸಿಗೋದಿಲ್ಲ. ಆಗ ಭಾಗ್ಯ ಅಂತ ಹಾಕ್ತಾರೆ, ಆಗ ಫೇಸ್ ಗೊತ್ತಾಗತ್ತೆ. ಸೊ ಅವ್ರು ಹೇಳಿದರು, ಅಕ್ಕ ನಾನು ಸರ್ಚ್ ಮಾಡಿ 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 ನಿಮ್ಗೆ ರಿಪ್ಲೈ ಮಾಡ್ತಾಯಿದ್ದೀನಿ, ಕಮೆ ಅಂದರೆ ಲೈಕ್ ಮೆಸೇಜ್ ಮಾಡ್ತಾಯಿದ್ದೀನಿ ಅಕ್ಕ, ನೀವು ಹೇಳಿದ್ರಲ್ಲ ಡೈ ಡಿ ಎಮ್ ಮಾಡಿ ಅಂತ, ಅದಕ್ಕೆ ಮಾಡ್ತಾಯಿದ್ದೀನಿ ಅಂತ. ಆ ಸಿಸ್ಟರು ಎಷ್ಟು ಪ್ರೀತಿಯಿಂದ ಎಷ್ಟು ಪ್ರೀತಿ ಕೊಟ್ಟು ಕಮೆಂಟ್ ಮಾ ಅಂದರೆ ಲೈಕ್ ಮೆಸೇಜ್ ಮಾಡಿದರು ಅಂತಂದರೆ ಅದು ಆನಂದ ಬಾಷ್ಪವಾಗಿ ನನ್ನ ಕಣ್ಣಲ್ಲಿ ನೀರು ಬಂದುಬಿಡ್ತು. ಅವರು ನನ್ನನ್ನು ಒಬ್ಬರು, ನನಗೆ ತಂಗಿ ಇಲ್ಲಮ್ಮ, ನಮ್ಮ ಅಕ್ಕ ನಾನು ಇಬ್ಬರೂ ಜೊತೇಲಿ ವಿಡಿಯೋ ನೋಡ್ತೀವಿ ನಾವು, ನಿಮ್ಮ ವಿಡಿಯೋ ಬರುತ್ತೆ ಅಂತ ಅಂದರೆ ವೆಯ್ಟ್ ಮಾಡ್ತಾ ಇರ್ತೀವಿ, ದಿನಕ್ಕೆ ಎರಡೆರಡು ವಿಡಿಯೋ ಹಾಕ್ತೀರಾ, ತುಂಬ ಖುಷಿಯಾಗತ್ತೆ. ನಾನು ನಮ್ಮ ಅಕ್ಕ ಇಬ್ಬರು ಪಕ್ಕ ಪಕ್ಕನೇ ಇರೋದು. ಅಕ್ಕ ಹೇಳ್ತಾರೆ ವಿಡಿಯೋ ನೋಟಿಫಿಕೇಷನ್ ಬಂದ ತಕ್ಷಣವೇ ನಮ್ಮ ಕುಟುಂಬ ಭಾಗ್ಯ ಅವ್ರು ವಿಡಿಯೋ ಹಾಕಿದ್ದಾರೆ ಬಾರೇ ಬೇಗ ನೋಡೋಣ ಅಂತ. ಆಮೇಲೆ ಇನ್ ಕೇಸ್ ಅವರೇನಾದರೂ ಬ್ಯುಸಿ ಇದ್ದರೆ ನಾನು ನಮ್ಮ ಅಕ್ಕನ ಕರಿತೀನಿ, ಅಕ್ಕ ಅವ್ರು ವಿಡಿಯೋ ಹಾಕಿದ್ದಾರೆ ಬನ್ನಿ ಅಂತ. ಸೊ ಇಬ್ಬರೂ ಎಷ್ಟು ಚೆನ್ನಾಗಿ ನನಗೆ ಸಿಸ್ಟರ್ ಅನ್ಕೋತೀನಿ ಕಮೆಂಟ್ ಮಾಡಿದ್ದು, ಅಕ್ಕನ ಥರ ಫೀಲ್ ಮಾಡ್ತೀವಿ ಅಕ್ಕ, ನೀವು ನಿಮಗೆ ಎಷ್ಟು ಚೆಂದ ವೀಡಿಯೋ ಮಾಡ್ತೀರಾ, ಎಷ್ಟು ಚೆನ್ನಾಗಿ ನಿಮ್ಮ ವಾಯ್ಸ್ ಕೇಳೋದೇ ಒಂಥರ ಖುಷಿಯಾಗತ್ತೆ, ಮನ್ಸಿಗೆ ಸಮಾಧಾನ ಅನಿಸುತ್ತೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ನೀವು ಆಡೋ ಮಾತುಗಳು ಎಷ್ಟು ಇನ್ಸ್ಪಿರೇಷನ್ ಕೊಡುತ್ತೆ. ರಾಯರನ್ನು ನಾವು ಪೂಜೆ ಮಾಡ್ತಾ ಇದ್ದೀವಿ, ನಮ್ಮ ಜೀವನದಲ್ಲೂ ಪವಾಡಗಳನ್ನು ನೋಡ್ತಾ ಇದ್ದೀವಿ. ಹೀಗೆಲ್ಲ ಕಮೆಂಟು ಅಂದರೆ ಲೈಕ್ ಮೆಸೇಜ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ಖುಷಿ ಆಗುತ್ತೆ. ಆದರೆ ಎಲ್ಲೋ ನೂರರಲ್ಲಿ ಒಬ್ಬರು ಅಂದರೆ ಕಲ್ಲು ಮೊಸರಲ್ಲಿ ಕಲ್ಲು ಹುಡ್ಕೋರು, ಆಮೇಲೆ ಒಳ್ಳೆ ಪೈರಲ್ಲಿ ಕೆಟ್ಟ ಕಳ್ಳಿ ಗಿಡ ನೋಡೋರು, ಈ ಥರ ಇರ್ತಾರೆ. ಸೊ ಅಂಥವರಿಗೆ ಹೇಳೋದು ನಾನು, ದಯವಿಟ್ಟು ನಿಮ್ಗೆ ಆಗಲಿಲ್ವಾ ತಡಿಯೋಕ್ಕೆ ಒಬ್ಬರ ಬೆಳವಣಿಗೆ ನೋಡಿ, ಆಗಲಿಲ್ಲ ಅಂದರೆ ಉರ್ಕೋಬೇಡಿ. ನಾವು ಇವ್ರಿಗಿಂತ ಹೆಚ್ಚಾಗಿ ಹೆಂಗೆ ಬೆಳಿಬೇಕು ಅನ್ನೋದನ್ನು ಯೋಚನೆ ಮಾಡಿ. ನಾನು ಯೂಟ್ಯೂಬೇ ಓಪನ್ ಮಾಡಿ ಯೂಟ್ಯೂಬಲ್ಲೇ ವಿಡಿಯೋಸ್ ಮಾಡಿ ಅಂತ ಹೇಳ್ತಾ ಇಲ್ಲ ಗೈಸ್, ಏನೋ ಒಂದು ಮಾಡಿ, ಓಕೆ. ಅದು ಬಿಟ್ಬಿಟ್ಟು ಸುಮ್ಮನೆ ಇದ್ದೀವಲ್ಲ, ಇವ್ರಿಗೊಂದು ಕಮೆಂಟ್ ಹಾಕ್ಬಿಡೋಣ, ಆ ಕಮೆಂಟಿಂದ ಅವ್ರು ವೀಡಿಯೋಸ್ ಹಾಕೋ ಸ್ಟಾಪ್ ಮಾಡ್ತಾರೆ, ಹಾಗೆಲ್ಲ ಅಂದ್ಕೊಂಡ್ರೆ ಅದು ನಿಮ್ಮ ಭ್ರಮೆ, ಓಕೆ. ಆಗಲೇ ನನ್ನ ಎಮೋಷನ್ ನೋಡಿದ್ರೆ ನನಗೂ ಕೋಪ ಬರುತ್ತೆ. ನೀವು ಮಾಡೋ ಕಮೆಂಟ್ಗಳಿಗೆ ಒಬ್ಬೊಬ್ಬರಿಗೂ ಆನ್ಸರ್ ಮಾಡಬೇಕು ಅನ್ನೋಷ್ಟು ಕೋಪ ಬರುತ್ತೆ. ಆದರೆ ಏನಕ್ಕೆ ಸುಮ್ಮನೆ ಇರ್ತೀನಿ ಅಂತಂದರೆ ನಿಮಗೋಸ್ಕರ. ಅಂದರೆ ಒಂದು ಬ್ಯಾಡ್ ಕಮೆಂಟ್ ಮಾಡೋರು ಅಥವಾ ಈ ಥರ ಪರ್ಸ್ನಲ್ ಅಟ್ಯಾಕು ಚುಚ್ಚಿ ಚುಚ್ಚಿ ಮಾತಾಡೋದಾಗಿರಬಹುದು, ನಿಮ್ಮಂಥವ್ರಿಗೋಸ್ಕರ ಇಷ್ಟು ಜನ ಒಳ್ಳೆಯವರನ್ನು, ಇಷ್ಟು ಚೆಂದ ನಮ್ಮನ್ನು ಆದರ್ಸೋರನ್ನ ನಾವು ದೂರ ಮಾಡ್ಕೊಳ್ಳೋಕ್ಕಾಗತ್ತಾ? ಅವಾಗ ಅವ್ರೂ ವೀಡಿಯೋ ನೋಡ್ತಾರೆ, ಅವ್ರಿಗೂ ಎಷ್ಟು ಬೇಜಾರಾಗತ್ತೆ. ಎಷ್ಟೋ ಸತಿ ಅನ್ಕೋತೀನಿ ನಾನು ಈ ಥರ ವೀಡಿಯೋಸ್ ಮಾಡೋದು ಬೇಡ ಅಂತ, ಬಟ್ ಜನ ಬಿಡೋದಿಲ್ಲ. ಏನೋ ಒಂದು ಹಾಕ್ಬಿಡಬೇಕು, ಹಾಕ್ಬಿಡೋಣ ಅನ್ನೋ ಥರನೇ ಬಿಹೇವ್ ಮಾಡ್ತಾರೆ. ಆ ಹುಡುಗಿ ಹೆಸರು ಹೇಳೋಕ್ಕೂ ನನಗೆ ಒಂಥರ ಬೇಜಾರಾಗುತ್ತೆ. I D like ನೀಟಾಗಿ ಹೆಸರೇ ಇದೆ, ನಾನು ಅದನ್ನು ಪಿನ್ ಮಾಡ್ಬೋದಿತ್ತು. ಬಟ್ ಮಾಡಿದರೆ ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ಸಿಸ್ಟರ್ಸು ನೀವೇ ಆನ್ಸರ್ ಮಾಡಿಬಿಡ್ತಾಯಿದ್ರಿ. ಬಟ್ ನನಗೆ ಎಲ್ಲೋ ಒಂದು ಸೈಡು ಮೇ ಬಿ ಹರ್ಟ್ ಆಗ್ಬೋದು ಅವ್ರಿಗೂ. ವಾಪಸ್ಸು ನೀವು ರಿಪ್ಲೈ ಹೆಂಗಿರುತ್ತೆ ಅಂತ ನನಗೆ ಗೊತ್ತು. ಸೊ ಅದಕ್ಕೇ ಸ್ವಲ್ಪ ಆದಷ್ಟು ನೀಟಾಗಿ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇದು ಮೀರಿನೂ ನಾನು ಇನ್ನೂ ಕಮೆಂಟ್ ಮಾಡ್ತೀನಿ, ನಿಮ್ಮನ್ನು ಎಮೋಷ್ನಲಿ ನಾನು ವೀಕ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ಮೂರ್ಖತನ. ಎಮೋಷ್ನಲಿ ಅಟ್ ಪ್ರೆಸೆಂಟ್ ನೀವು ಬ್ರೇಕ್ ಡೌನ್ ಮಾಡ್ಬೋದು, ಆಯಿತಾ? ಅದಕ್ಕೂ ಮೀರಿ ನಾವು ಅವ್ರನ್ನ ಕುಗ್ಗಿಸ್ಬಿಡ್ತೀವಿ, ಅವ್ರ ಕೈಲಿ ವೀಡಿಯೋಸ್ ಮಾಡೋಕ್ಕಾಗಲ್ಲ ಹಾಗೆಲ್ಲ ಅಂದ್ಕೊಂಡ್ರೆ ನಾನು ದಿನಕ್ಕೆ ಮೂರು ವೀಡಿಯೋ ಬೇಕಂದರೆ ಅಪ್ಲೋಡ್ ಮಾಡ್ತೀನಿ, ಓಕೆ? ಇದಕ್ಕಿಂತ ಇನ್ನೂ ನನಗೆ ಬೈಯಕ್ಕೆ ದೇವ್ರಾಣೆಗೂ ನಂಗೆ ಬರಲ್ಲ. ಅದು ನನ್ನಪ್ಪ ನನ್ನ ರಾಯರ ಪಾದಕ್ಕೆ ಬಿಟ್ಬಿಡ್ತೀನಿ. ಯಾರಲ್ಲಿ ಸತ್ಯ ಇದೆಯೋ ಅವರನ್ನು ಕಾಪಾಡು ತಂದೆ, ಇಷ್ಟೇ ನನ್ನ ಲೋ ಒಂದು ಸ್ಲೋಗನ್. ಕಷ್ಟ ಪಡ್ತಾ ಇದ್ದೀವಾ, ನಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಆ ಭಗವಂತ ಕೊಡ್ತಾ ಇದ್ದಾನ, ಸಾಕು. ಯಾರ ಸುದ್ದಿ ಹೋಗಿ ನಮಗೇನಾಗಬೇಕಾಗಿದೆ ಅಲ್ವಾ ಗೈಸ್? ಸೊ ಹಬ್ಬದ ವೀಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ. ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ, ಎಲ್ಲಾದರೂ ಹೋಗಿದ್ವಾ, ಆಮೇಲೆ ಪಟಾಕಿ ಎಲ್ಲ ನೀವೇ ನೋಡಿರ್ತೀರ. ಆಮೇಲೆ ತುಂಬ ಜನ ಕಜ್ಜಾಯ ಮಾಡಿದ್ರಾ, ಕಜ್ಜಾಯದ ವೀಡಿಯೋನೇ ಹಾಕಲಿಲ್ಲ, ಈ ರೀತಿ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದೀರಾ. ಅದನ್ನು ನಾನು ನೆಕ್ಸ್ಟ್ ಹಬ್ಬದ ವೀಡಿಯೋ ಏನು ಶೇರ್ ಮಾಡ್ತೀನಲ್ಲ ಅದರಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತಿನ ವೀಡಿಯೋ ಒಂದು ಸ್ವಲ್ಪ ಎಮೋಷ್ನಲ್ಲೇ ಅಂತ ಅನ್ಕೋತೀನಿ. Because ನನ್ನನ್ನೇ ಎಮೋಷ್ನಲಿ ತುಂಬ ವೀಕ್ ಮಾಡೋದು ಕಷ್ಟ, ಬಟ್ ಮಾಡಿದಾರೆ ಅವರು. ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಯಾವ ಮಟ್ಟಕ್ಕೆ ಅವರು ಕಮೆಂಟ್ ಮಾಡಿರಬಹುದು ಮನಸ್ಸಿಗೆ ಕನೆಕ್ಟ್ ಆಗೋ ಥರ ಅಂತ. ಆ್ಯಂಡ್ ರಿಪ್ಲೈ ಕೊಡಲೇಬೇಕಾದಂತಹ ಸಂದರ್ಭ, ಯಾಕಂದರೆ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ದರೆ ನಮ್ಮನ್ನೇ ತಿಂದುಬಿಡುತ್ತೆ. ಇವಾಗ ಬೇರೆಯವ್ರ ಹತ್ರ ಆದರೂ ಹೇಳ್ಕೊಂಡ್ರೆ ನಮ್ಮನ್ನೇ ಮತ್ತೆ ಇನ್ನೊಂದು ಸತಿ ನಮ್ಮನ್ನು ಎಮೋಷ್ನಲಿ ಹೇಗೆ ಅವಳಿಗೆ ಮಾತಾಡಿದರೆ ಅವಳಿಗೆ ಹರ್ಟ್ ಆಗುತ್ತೆ ಅಂತ ನಾವೇ ಅವ್ರಿಗೆ ಗೊತ್ತು ಮಾಡಿಸ್ದಾಗತ್ತೆ. ಬಟ್ ಯೂಟ್ಯೂಬಲ್ಲಿ ನಿಮ್ಮೆಲ್ಲರ ಜೊತೆಗೆ ಹಂಚ್ಕೊಳ್ಳೋದು ನನಗೆ ಏನೋ ಒಂಥರ ಧೈರ್ಯ. ನಮ್ಮ ಫ್ಯಾಮಿಲಿಯೊಟ್ಟಿಗೆ ಏನೋ ಹೇಳ್ಕೊತಾ ಇದ್ದೀನಿ, ಕಂಪ್ಲೀಟ್ಲಿ ನಂಗೆ ಒಂಥರ ಸ್ಯಾಟಿಸ್ಫೈ ಅನ್ನೋ ಥರ ಅನಿಸುತ್ತೆ, ಮನಸ್ಸು ಹಗುರ ಅನಿಸುತ್ತೆ ನಿಮ್ಮೆಲ್ಲರೊಟ್ಟಿಗೆ ಶೇರ್ ಮಾಡ್ಕೊಳ್ಳೋದ್ರಿಂದ. ಸೊ ಇದಾಗಿತ್ತು ಒಂದು ಸ್ಮಾಲ್ ವೀಡಿಯೋ. ಸೊ ನಾಳೆ ಹಬ್ಬದ ವೀಡಿಯೋ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much for watching friends. ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್, ಸೀರಿಯಸ್ಲಿ. ಆ್ಯಂಡ್ ಇದಕ್ಕೆ ಇಷ್ಟೇ, ಇನ್ನೇನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಸೊ ಎಲ್ಲ ನಿಮಗೆ ಗೊತ್ತಿರೋದೇನೆ, ಯಾವುದು ಕದ್ದು ಮುಚ್ಚಿ ಮಾಡೋ ಅಂಥದ್ದಿಲ್ಲ. ಪಿನ್ ಟು ಪಿನ್ ವೀಡಿಯೋಗಳ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತೀನಿ. Thank you so much, lots of love.